ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಪ್ರತಿಯೊಂದು ರಾಶಿಯವರ ತತ್ವ ಆಧಾರದ ಮೇಲೆ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದೇನೆ. ಅಂದರೆ ಯಾಕೆ ನೀವು ಈ ರಾಶಿಯಲ್ಲೇ ಹುಟ್ಟಿದ್ರಿ, ಅಪ್ ಟು ಸಿಂಹ ರಾಶಿವರೆಗೂ ಹೇಳಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಕರ್ಮಾದಿಗಳಿಂದ ತಾವು ಹುಟ್ಟಿದ್ದೀರಿ, ಹಾಗೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ತಪ್ಪುಗಳನ್ನು ಭಾಳಷ್ಟು ಮಾಡಬೇಕಾ ಮಾಡಬಾರ್ದು, ತಪ್ಪು ಮಾಡಿದ್ರೆ ಆ ನಿಮ್ಮ ನಿಮ್ಮ ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರ್ಬೋದು. ಮೂಲತಃ ನಿಮ್ಮ ತಂದೆಯ ತತ್ವ ಆದರೂ ಏನು, ಆ ಒಂಬತ್ತರ ಸ್ಥಾನ ಒಂದು ನೋಡಿ, ಕನ್ಯಾ ರಾಶಿ ದ್ವಿಸ್ವಭಾವ ರಾಶಿ ಅಂತ ಕೂಡ ನೋಡಿದ್ವಿ. ಅಂದರೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಭೂತತ್ವ, ದ್ವಿಸ್ವಭಾವವಲ್ಲ, ಭೂತತ್ವ ರಾಶಿ ಅಂತ ನೋಡಿದ್ವಿ. ಪಂಚಮ ಸ್ಥಾನ ಮಕರ ರಾಶಿ ಅಂತ ನೋಡಿದ್ವಿ, ಅದು ಕೂಡ ಭೂತತ್ವ. ಹಾಗೆ ಒಂಬತ್ತರ ಸ್ಥಾನ, ಹಾಗೆ ಒಂಬತ್ತರ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ವೃಷಭ ರಾಶಿ. ನಿಮ್ಮ ತಂದೆ ವಿಶೇಷವಾಗಿ ಖಂಡಿತ ತಮ್ಮ ಫ್ಯಾಮಿಲಿಗೆ ಅಂದರೆ ಅವರು ಕುಟುಂಬಕ್ಕೋಸ್ಕರ ಹೋರಾಡಿದಂಥ ವ್ಯಕ್ತಿತ್ವ ಅಂತ ನೋಡಿದ್ವಿ. ತುಂಬ ಕ್ರಿಯೇಟಿವ್ ಪರ್ಸನ್ ಆಗಿರ್ತಕ್ಕಂಥವ್ರಾಗಿರ್ತಾರೆ. ಜೊತೆಗೆ ಬಹಳಷ್ಟು ಎಲ್ಲರಿಗೂ ಒಂದೇ ರೀತಿಯಾದಂಥ ಸಮನಾಗಿ ಮಕ್ಕಳುಗಳಿಗೆ ಎಷ್ಟೇ ಮಕ್ಕಳಿದ್ರೂ ಕೂಡ ಆ ನಿಮ್ಮ ತಂದೆ ಆಗಿರ್ತಕ್ಕಂಥವ್ರು, ನಿಮ್ಮ ಪೂರ್ವ ಪುಣ್ಯ ಅಂದರೆ ತಂದೆ ಆಗಿರ್ತಕ್ಕಂಥವ್ರು ವಿಶೇಷವಾಗಿ ಎಲ್ಲರಿಗೂ ಒಂದೇ ಸಮನಾಗಿರ್ತಕ್ಕಂಥ ಒಂದು ನ್ಯಾಯಯುತವಾಗಿರ್ತಕ್ಕಂಥ ವ್ಯಕ್ತಿತ್ವರಾಗ್ತಾರೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದೀರೋ ತಮ್ಮ ತಂದೆ ಆದಷ್ಟು ಕ್ರಿಯೇಟಿವ್ ನೇಚರ್ ಇರ್ತಕ್ಕಂಥವ್ರಾಗಿರ್ತಾರೆ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ನಾನು ನಿಜವಾಗ್ಲೂ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಹೇಳ್ತಕ್ಕಂಥದ್ದು ಇರುತ್ತೆ. ತಂದೆ ವಿಚಾರದಲ್ಲಿ ಅವರೇನಾದರೂ ತಪ್ಪು ಮಾಡಿದರೆ ಮಕ್ಕಳಿಗೆ ನ್ಯೂನ್ಯತೆಗಳು ಕಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಧಾರ್ಮಿಕ ಸ್ಥಾನಗಳು, ಮೂಲ ತ್ರಿಕೋಣ ಕ್ಷೇ ಸ್ಥಾನಗಳು ಅಂತ ನೋಡಿದ್ವಿ. ಒಂದು, ಐದು, ಒಂಬತ್ತು ಇವೆಲ್ಲ ಭಾಳಷ್ಟು ಮುಖ್ಯ. ಪುನರಪಿ ಜನನಂ ಪುನರಪಿ ಮರಣಂ. ನೀವು ಎಷ್ಟು ಪೂರ್ವ ಪುಣ್ಯದಲ್ಲಿ ಇರ್ತೀರೋ ನಿಜವಾಗ್ಲೂ ನಿಮಗೆ ಆ ಒಂದು ಪುಣ್ಯ ತತ್ವಗಳಾಗುತ್ತೆ. ನಿಮ್ಮ ಬುದ್ಧಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಬಹಳಷ್ಟು ಕೂಡ ಧಾರ್ಮಿಕ ಆಲೋಚನೆಗಳು ಬಹಳ ಮುಖ್ಯ. ಅನ್ಯತಃ ಕೆಟ್ಟ ಆಲೋಚನೆಗಳನ್ನು ಏನಾದರೂ ನೀವು ಮಾಡಿದ್ರೆ ನಿಮ್ಮ ವಿನಾಶಕ್ಕೆ ನೀವೇ ಕಾರಣ. ಕನ್ಯಾ ರಾಶಿ ನೋಡಿ, ಮೂಲತಃ ಒಂದು ನಿರ್ಧಾರಗಳನ್ನು ತಗೊಂಡ್ರೆ ಅದ್ರ ಮೇಲೆ ನಿಂತ್ಕೊಂಡ್ಬಿಡ್ತಾರೆ ಅವರು, ಭೂತತ್ವ. ಅದಕ್ಕೋಸ್ಕರ ಒಂದು ನಿರ್ಧಾರಗಳನ್ನು, ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳಿ. ಎಕ್ಸ್ಪೆಷಲಿ ಹಾಗೆ ನೋಡಿ, ಕನ್ಯಾ ರಾಶಿಯಲ್ಲಿ ತಾವು ಹುಟ್ಟಿದ್ದೀರಿ ಅಲ್ವಾ? ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ತಂದೆಯ ವಿಚಾರಗಳನ್ನು ನಾನು ಈಗಾಗಲೇ ಹೇಳಿದೆ ನೋಡಿ. ಆದಷ್ಟು ಕೂಡ ನಮ್ಮ ತಂದೆಯ ಬಳುವಳಿಯಿಂದ, ಅವರ ಒಂದು ಡೆಡಿಕೇಶನ್ಸಿಂದ ಈ ನಾವು ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ವಿ. ಕನ್ಯಾ ರಾಶಿ ಬಹಳಷ್ಟು ಜಿಪುಣದ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಅವರು. ಆರರ ಸ್ಥಾನ ತುಂಬ ಲೆಕ್ಕಾಚಾರದ ಮನುಷ್ಯರು ಕೂಡ ಆಗ್ತಕ್ಕಂಥದ್ದಿರುತ್ತೆ. ತುಂಬ ಹಮ್ಮಿರ್ತಕ್ಕಂಥ ವ್ಯಕ್ತಿತ್ವನೂ ಆಗುತ್ತೆ. ಒಂದು ವಿಚಾರ ನೋಡಿ, ಇಲ್ಲಿ ಬುಧನ ತತ್ವ, ಕನ್ಯಾ ರಾಶಿ ಹುಟ್ಟಿರ್ತಕ್ಕಂಥವ್ರು ತಮ್ಮ ಮಾತಿಗೆ ತಪ್ಪತಕ್ಕಂಥ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನೀವು ನಿಮ್ಮ ಮಕ್ಕಳು ನೂರಕ್ಕೆ ನೂರು ಭಾಗ ಸಮಸ್ಯೆಯನ್ನು ಅನುಭವಿಸ್ತೀರಿ. ಯಾಕೆಂದರೆ ಇಲ್ಲಿ ವಿಚಾರವಾಗಿ ಪಂಚಮ ಸ್ಥಾನವನ್ನು ನೀವು ನೋಡ್ಕೊಂಬನ್ನಿ, ನೀವು ಮಾಡಿರ್ತಕ್ಕಂಥ ಪೂರ್ವ ಪುಣ್ಯ ಸ್ಥಾನ ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಂದೆಯಿಂದ ಮಕ್ಕಳು, ಮಕ್ಕಳಿಂದ ತಂದೆ, ಪುನರಪಿ ಜನಂ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ತಂದೆ ಮಾಡಿದ್ದೆಲ್ಲ ಗುರುಗಳೇ ನಮಗೆ ಬಂದ್ಬಿಡುತ್ತಾ? ನಾವು ಮಾಡಿದ್ದೇನಿಲ್ವಾ? ನೀವು ಮಾಡಿದ್ದು ನಿಮ್ಮ ಮಕ್ಕಳಿಗೆ ಫಾರ್ವರ್ಡ್ ಆಗುತ್ತಪ್ಪ. ಹಾಗಾಗಿ ಭಾಳ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೋಸ್ಕರ ಏನು ಕೇಳ್ತೀವಿ ನಾವೆಲ್ಲ ವಿಚಾರಗಳನ್ನು ಪರ ಒಂದು ಈ ಪರಾಮರ್ಶೆ ನೋಡಿದಾಗ ಏನು ಕಲ್ಸಿರ ನಿಮ್ಮ ತಂದೆ ತಾಯಿ ನಿಮಗೆ, ಇವೆಲ್ಲ ಹೇಳ್ತೀವ ಇಲ್ವೋ ಮ್ಯಾಕ್ಸಿಮಮ್. ಅದಕ್ಕೋಸ್ಕರ ಭಾಳ ಮುಖ್ಯವಾಗಿ ನಿಮ್ಮ ತಂದೆ ಸಾಧ್ಯವಾದಷ್ಟು ಶುಭ ಕಾರ್ಯಗಳಲ್ಲಿ, ಅಂದರೆ ಧಾರ್ಮಿಕ ಒಂದು ಇದ್ದಾಗ ಕನ್ಯಾ ರಾಶಿಯವರು ಹುಟ್ಟತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಬಹಳಷ್ಟು ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಬಳುವಳಿ ಯಾಕೆ ಹುಟ್ಟಿದ್ದೆ ಅಂದರೆ, ನಿಮ್ಮ ತಂದೆ ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಅಂದರೆ ಆದಷ್ಟು ಕೂಡ ತಮ್ಮ ಫ್ಯಾಮಿಲಿಗೋಸ್ಕರ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ವ್ಯಕ್ತಿತ್ವ, ಸಂಗೀತ ಎಕ್ಸೆಟ್ರಾ, ಎಂಜಾಯ್ಮೆಂಟು, ಎಕ್ಸಲೆಂಟ್ ಒಂದು ಸಂಗೀತಗಾರರು, ಎಂಜಾಯ್ಮೆಂಟ್ ಮಾಡ್ತಕ್ಕಂಥವ್ರು, ಇವೆಲ್ಲ ವಿಚಾರಗಳನ್ನು ನೋಡಿದ್ವಿ. ಎಲ್ಲಿ ತಪ್ಪು ಹೆಜ್ಜೆ ಏನಾದರೂ ಇಟ್ಟರೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಏನೇ ದುಡಿದ್ರೂ ಏಳಿಗೆ ಸಿಗಲ್ಲ ಅಂತೀವಲ್ಲ, this is the fact of that. ನಿಜವಾಗ್ಲೂ ನೋಡ್ಕೊಳ್ಳಿ ಬೇಕಾದರೆ ನಾವು ಏನೇ ಸೂಪರ್ ಜಾತಕ ಇದೆ ಅಂದಾಗ ಆ ಫಾರ್ವರ್ಡು. ಅದಕ್ಕೋಸ್ಕರ ಆಗಮ ಸಂಚಿತ ಯಾಕೆ ನಾನು ಬಡ್ಕೊಳ್ತೀವಿ, ನಾವು ಪ್ರತಿಯೊಂದು ನಾವು ಸಂಕಲ್ಪವನ್ನು ಮಾಡ್ತೀವಿ, ಆಗಮ ಸಂಚಿತ ಪ್ರಾರಬ್ಧ ದೋಷ ನಿವಾರಣಾರ್ಥಂ ಹೇಳ್ತೀವಲ್ವ. ಅದಕ್ಕೋಸ್ಕರ ಪ್ರತಿಯೊಂದು ನಮ್ಮ ಸಂಚಿತ, ನಮ್ಮ ಆಗಮ ಕರ್ಮಗಳು ಭಾಳ ಪರಿಶುದ್ಧವಾಗಿರ್ಬೇಕಾಗ್ತದೆ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳು ಆದಷ್ಟು ಲೋಕಕ್ಕೆ ಒಳ್ಳೆಯ ಧರ್ಮವನ್ನು, ಸಂದೇಶವನ್ನು ಸಾರಬೇಕು ಅಂದರೆ ನೀವು ಸರಿಯಾಗಿರಬೇಕಾಗ್ತದೆ. ಯಾಕೆಂದರೆ ನಿಮ್ಮ ಪಂಚಮ ಸ್ಥಾನ ಪೂರ್ವಪುಣ್ಯ ಸ್ಥಾನ ಯಾವುದು, ನಿಮ್ಮ ಮಕ್ಕಳ ಸ್ಥಾನ ಯಾವುದು, ಮಕರ ರಾಶಿ ಅಂದರೆ ಶನಿಯ ತತ್ವ ಇರ್ತಕ್ಕಂಥದ್ದಾಗುತ್ತೆ. ಲೋಕವಿಖ್ಯಾತಿ, ಹಾಗೆ ಆದಷ್ಟು ಕೂಡ ನೀವು ಮಾಡ್ತಕ್ಕಂಥ ಪುಣ್ಯ ಅವರನ್ನು ಒಳ್ಳೆಯ ಆರ್ಗನೈಸಿಂಗ್ ಪರ್ಸನ್ ಆಗಿ ಮಾಡುತ್ತೆ. ಅದಕ್ಕೋಸ್ಕರ ಹೇಳ್ತಕ್ಕಂಥದ್ದು ನಿಮ್ಮ ಪೂರ್ವ ಪುಣ್ಯ ಸ್ಥಾನ ಚೆನ್ನಾಗಿರಲಿ, ಯಾವುದೇ ಆದಂಥ ಕೋಪ, ಯಾವುದೇ ಆದಂಥ ಮೋಸ, ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ನೀವು ಲೆಕ್ಕಾಚಾರದ ಮನುಷ್ಯ ಎಕ್ಸೆಟ್ರಾ ಎಕ್ಸೆಟ್ರಾ, ಅವರ ನುಡಿ ನಡೆ ಎಲ್ಲ ಓಕೆ, ಆದರೆ ಧಾರ್ಮಿಕ ಕ್ಷೇ ಅಂದರೆ ಬರೀ ನಿಮ್ಮ ಬುದ್ಧಿಗೆ ಪ್ರಾಧಾನ್ಯವಾಗಿ ಕೊಡ್ತಕ್ಕಂಥದ್ದು ಬಿಡಬೇಕಾಗುತ್ತೆ. ಸ್ವಲ್ಪ ಉತವಾಗಿ ನೀವು ಬೇರೆಯವ್ರಿಗೆ ಸ್ಪಂದನೆಯನ್ನು ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದಿರೋ ಆದಷ್ಟು ಸ್ಪಂದನೆಯ ಮನೋಭಾವವನ್ನು ಬೆಳೆಸ್ಕೊಂಡಷ್ಟು ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ಉತ್ತಮ ಒಂದು ಜೀವನವನ್ನು ನಡೆಸ್ಬೋದು. ಯಾರ್ಯಾರು ಕನ್ಯಾ ರಾಶಿಲಿದ್ದೀರೋ ಮೂಲತಃ ಅವ್ರಿಗೆ ನಾವು ನೋಡ್ತಕ್ಕಂಥದ್ದು ಅವರ ಒಂದು ಕೆಲಸ, ಹಾಗೆ ನಾವು ಚೆನ್ನಾಗಿರಬೇಕು, ಇವೆಲ್ಲ ಓಕೆ. ಆದರೆ ಹೊಟ್ಟೆ ಕಿಚ್ಚಿನ ಮನೋಭಾವವನ್ನು ಕಡಿಮೆ ಮಾಡಬೇಕಾಗುತ್ತೆ. ಕೆಲವೊಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು ವೀಕ್ಷಣೆ ಹಾಗೆ ಆ ಆರರ ಸ್ಥಾನವನ್ನು ನೋಡಿದಾಗ ನಾನೇ ಬೆಳಿಬೇಕು ಅಂತಕ್ಕಂಥ ಮನೋಭಾವವನ್ನು ತಪ್ಪಿಸಿ ಮ್ಯಾಕ್ಸಿಮಮ್ ಇದು ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮಕ್ಕಳು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇದ್ದೇನೆ, ಆದಷ್ಟು ಈ ತಪ್ಪುಗಳನ್ನು ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವ್ಯಾವ ಆ ತಪ್ಪುಗಳು? ಕನ್ಯಾ ರಾಶಿಯವರು ಚೆನ್ನಾಗಿರ್ಬೇಕು ಅಂದರೆ ಯಾವಾಗ ಒಳ್ಳೆಯ ನಮ್ಮ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದಾಗ್ತದೆ ನೋಡ್ಕೊಂಬರೋಣ. ನೋಡಿ, ಒಂದೇ ಒಂದು ವಿಚಾರ ತಗೊಳ್ಕೊಳ್ಳಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದೀರಾ, ತಪ್ಪು ಮಾಡಿದ್ರೂ ಕೂಡ ವಾದಿಸ್ತಕ್ಕಂಥ ಗುಣವನ್ನು ಬಿಡಿ. ನಂದೇ ಸರಿ ಅಂತಕ್ಕಂಥ ವಾದ ನಿಮ್ಮನ್ನು ಅಧೋಗತಿಗೆ ಇಡ್ತಕ್ಕಂಥದ್ದಿರುತ್ತೆ. ಆ ತಪ್ಪನ್ನು ಮಾಡಬಾರ್ದು. ಹಾಗೆ ಅತಿಯಾದಂಥ ಟೀಕೆ ಮಾಡ್ತಕ್ಕಂಥದ್ದು, ಡಿಬೇಟಿಂಗ್ ನೇಚರ್ ಕಡಿಮೆ ಮಾಡಬೇಕು. ಆರರ ಸ್ಥಾನ, ಅದಕ್ಕೋಸ್ಕರ ಹೇಳ್ತೀವಿ, ಡಿಬೇಟಿಂಗ್ ನೇಚರ್ ಮಾಡಿದಷ್ಟು ಕೂಡ ಸಮಸ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ಅದು ನಿಮ್ಮ ವೈವಾಹಿಕ ಜೀವನದಲ್ಲೂ ಪರಿಣಾಮ ಬೀರಬಹುದು. ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಅಗತ್ಯ. ಹಾಗೆ ಅತಿಯಾದಂಥ ಮೊಂಡುತನ, ಈ ಮೊಂಡುತನವನ್ನು ಕಡಿಮೆ ಮಾಡ್ಕೋಬೇಕು. ಏನಾದರೂ ಅವರು ಹಠ ಹಿಡಿದ್ರೆ ನಿಜವಾಗ್ಲೂ ಅವ್ರನ್ನ ಒಪ್ಸೋದು ಬಹಳ ಕಷ್ಟ ಇರ್ತದೆ. ಹಾಗಾಗಿ ಕನ್ಯಾ ರಾಶಿಯವರು ಈ ಬದಲಾವಣೆ ಆದಷ್ಟು ನಿಮ್ಮನ್ನು ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ಮಾಡ್ತಕ್ಕಾಗ್ತಿರ್ತದೆ. ಹಾಗೆ ಈ ಥರ ಸಮಸ್ಯೆಗಳನ್ನು ಮುಂದೆ ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ನಿಗೂಢ ಕಾರ್ಯಗಳನ್ನು ನೀವು ತಪ್ಪಿಸ್ಬೇಕು. ಕನ್ಯಾ ಅಂದರೆ ಏನು ನೋಡಿ, ಸಾಧ್ಯವಾದಷ್ಟು ಒಂದು ಯಾರ್ಯಾರು ಪುರುಷರಿದ್ದಿರೋ ಕನ್ಯಾ ರಾಶಿಯಲ್ಲಿ ಯಾವುದೇ ಕಾರಣಕ್ಕೂ ಮಹಿಳೆಯರೊಟ್ಟಿಗೆ ಅಸಭ್ಯವಾಗಿ ನಡ್ಕೊಳ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಇದು ನಿಮ್ಮ ಜೀವನಕ್ಕೆ ಸಮಸ್ಯೆ ಬರುತ್ತೆ, ಹಾಗೆ ನಿಮ್ಮ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಆ ಥರದ ವ್ಯಾಮೋಹವಿದ್ದರೆ ಕೂಡಲೇ ಅದನ್ನು ದೂರ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಅತಿಯಾದಂಥ ಆಲೋಚನೆಯನ್ನು ಬಿಡಬೇಕು. ಇದೊಂದು ಡಿಫಾಲ್ಟ್. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಏನಾದರೂ ಯೋಚನೆ ಮಾಡಿದ್ರೆ ಅದಂತ ಅದನ್ನೇ ಎಲಸ್ಟೈಸ್ ಮಾಡ್ತಕ್ಕಂಥದ್ದು, ಎಳಿತಕ್ಕಂಥದ್ದು ಬಿಡಬೇಕಾಗುತ್ತೆ. ಹಾಗೆ ಒಂದು ವಿಚಾರ ತಿಳ್ಕೊಳ್ಳಿ, ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಂದೇಹದ ಮನೋಭಾವವನ್ನು ಬಿಡಿ. ಏನಾದರೂ ಸಂದೇಹದ ಮನೋಭಾವ ನಿಮ್ಮ ಮನಸ್ಸಲ್ಲಿ ಹೋಗ್ತು ತುಂಬ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದಷ್ಟು ನೀವು ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ನೇಹಿತರೆ, ಸಮಾಧಾನದ ಧಾರ್ಮಿಕವಾಗಿ ಇದ್ದರೆ ಕನ್ಯಾ ರಾಶಿಯವರು ನಿಜವಾಗ್ಲೂ ಅವರ ಜೀವನದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನ. ಮಕ್ಕಳು ಕೂಡ ಧಾರ್ಮಿಕ ಕ್ಷೇತ್ರ, ಉನ್ನತವಾಗಿರ್ತಕ್ಕಂಥ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರ ಪೂರ್ವ ಪುಣ್ಯ ಸ್ಥಾನಗಳು, ಮೂಲ ತ್ರಿಕೋಣಗಳು ಪ್ರತಿಯೊಂದು ಕೂಡ ಒಂದು ಐದು ಒಂಬತ್ತು ಈ ತತ್ವದ ಆಧಾರದ ಮೇಲೆ ಪ್ರತಿಯೊಂದು ರಾಶಿ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ತಪ್ಪುಗಳನ್ನು ಆದಷ್ಟು ನಾವು ಕಡಿಮೆ ಮಾಡ್ಕೊಳ್ಳೋಣ. ನಾವು ಚೆನ್ನಾಗಿರ್ಬೇಕಪ್ಪ, ನಾವು ಚೆನ್ನಾಗಿರ್ಬೇಕು ಅಂದರೆ ಈ ರೀತಿಯಾದಂಥ ತಪ್ಪುಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ನಮ್ಮಲ್ಲಿ ನ್ಯೂನತೆ, ಪ್ರತಿಯೊಂದು ರಾಶಿಯಲ್ಲೂ ನ್ಯೂನತೆ ಇರ್ತದೆ. ಆ ನ್ಯೂನತೆಗಳನ್ನು ದೂರ ತಳ್ಳಬೇಕು. ಹಾಗಾಗಿ ನಿಮ್ಮ ಸುಖ ಬಾಳ್ವೆಗೋಸ್ಕರ ಈ ತಪ್ಪುಗಳನ್ನು ಮಾಡಬೇಡಿ. ಜೀವನದ ಉದ್ದೇಶವೇ ನಿಮ್ಮದು ಬೇರೆ ಇದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.